Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯದ ಇತಿಹಾಸದಲ್ಲೇ ಅತಿದೊಡ್ಡ ಡ್ರಗ್ಸ್ ಬೇಟೆ. Mangaluru ಪೊಲೀಸರಿಂದ ಮೂವತ್ತೇಳು ಪಾಯಿಂಟ್ ಐದು ಕೆಜಿ MDMA ವಶಕ್ಕೆ ಪಡೆಯಲಾಗಿದೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಡ್ರಗ್ಸ್ ಬೇಟೆ. ಮೂವತ್ತೇಳುವರೆ ಕೆಜಿ MDMA, ಬರೋಬ್ಬರಿ ಎಪ್ಪತ್ನಾಲ್ಕು ಕೋಟಿ ಮೌಲ್ಯದ MDMA ಸೀಜ್ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ವಿದೇಶಿ ಪ್ರಜೆಗಳನ್ನ ಬಂಧಿಸಿದಂತ ಖಾಕಿ ಕಳೆದ ಐದು ತಿಂಗಳಿಂದ ಈ ಬೃಹತ್ ಕಾರ್ಯಾಚರಣೆ. ಈ ಬಗ್ಗೆ ಮಾಹಿತಿ ನೀಡಲಿರುವಂತಹ Mangaluru ಪೊಲೀಸ್ ಕಮಿಷನರ್ ಬೃಹತ್ ಕಾರ್ಯಾಚರಣೆ ಹೇಗಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಸೊ ಮಂಗಳೂರಿನ ಪ್ರತಿನಿಧಿ ಪೃಥ್ವಿರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪೃಥ್ವಿರಾಜ್, ನಿಜಕ್ಕೂ ಇಲ್ಲಿರುವಂಥ MDMA ಆ ವೆಯ್ಟ್ ಏನಿದೆ, ಹಾಗೇನೆ ಅದರ ಮೊತ್ತ ಕೇಳಿದ್ರೆ ಶಾಕ್ ಆಗುತ್ತೆ. ಒಂದ್ ಕಡೆ ಅಲ್ಲಿಂದ ಬರ್ತಿರುವಂಥ ಇಷ್ಟರ ಮಟ್ಟಿಗೆ ಡ್ರಗ್ಸ್ ಅದನ್ನು ಕನ್ಸ್ಯೂಮ್ ಮಾಡೋರು ಇದಾರಲ್ಲ, ಅದು ಇನ್ನೂ ಆಶ್ಚರ್ಯ ಮೂಡಿಸುವಂಥದ್ದು ಅಥವಾ ಭಯ ಹುಟ್ಟಿಸುವಂಥದ್ದು. ಹೇಗಾಯ್ತು ಈ ಕಾರ್ಯಾಚರಣೆ? ಸದ್ಯಕ್ಕೆ ಏನು ಅಪ್ಡೇಟ್ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೃಥ್ವಿ?
ಖಂಡಿತ ಅವಿನಾಶ್, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ Mangaluru ನಗರ ಪೊಲೀಸ್ ಆಯುಕ್ತರಾದಂಥ ಅನುಪಮ್ ಅಗರ್ವಾಲ್ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಿದ್ದಾರೆ. ಸೊ ಎಲ್ಲ ಮಾಹಿತಿಯನ್ನು ಕೊಡಲಿದ್ದಾರೆ. ಸದ್ಯಕ್ಕೆ ಮೂವತ್ತೆಂಟು ಪಾಯಿಂಟ್ ಐದು ಕೆ ಮೂವತ್ತೇಳು ಪಾಯಿಂಟ್ ಐದು ಕೆ ಜಿ ಒಂದು ಎಮ್ ಡಿ ಎಮ್ ಎ ಡ್ರಗ್ಗನ್ನು ಕರ್ನಾಟಕದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಮೊತ್ತದ ಒಂದು ಡ್ರಗ್ಗನ್ನು ಹಿಡಿದಿರುವಂಥದ್ದು. ಅದರ ಬಗ್ಗೆ ಈಗ ಪ್ರೆಸ್ ಮೀಟ್ ಮಾಡಲಿದ್ದಾರೆ. ಕಳೆದ ಐದು ತಿಂಗಳಿಂದ ಸತತವಾಗಿ ಭಾರಿ ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆದಿತ್ತು. ಸೊ ಈ ಒಂದು ಕಾರ್ಯಾಚರಣೆಯಲ್ಲಿ ಬೆಂಗಳೂರು ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ದೆಹಲಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎರಡರಲ್ಲೂ ಕೂಡ ಈ ಒಂದು ಕಾರ್ಯಾಚರಣೆ ನಡೆದಿದ್ದಂಥದ್ದು. ಈ ಒಂದು ಡ್ರಗ್ಸ್ ಏನು ದೆಹಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಮೂಟೆ ಮೂಟೆಗಟ್ಟಲೆ ಡ್ರಗ್ಸ್ ಫ್ಲೈಟ್ನಲ್ಲಿ ಬರ್ತಾ ಇತ್ತು. ಅದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಿದ್ದಂಥದ್ದು. ಸೊ ಬೆಂಗಳೂರಿನಲ್ಲಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು Mangaluru ಮತ್ತು Mangaluru ಸಿ ಸಿ ಬಿ ಪೊಲೀಸರೇನು ಬೆಂಗಳೂರು ಮತ್ತು ದೆಹಲಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ಪತ್ರಿಕಾಗೋಷ್ಠಿಗೆ ಎಲ್ಲ ರೀತಿಯಲ್ಲಿ ಅರೇಂಜ್ಮೆಂಟ್ ಆಗಿರೋದನ್ನು ನೋಡ್ಬೋದಾಗಿದೆ. ಏನು ಡ್ರಗ್ಸ್ ಇಲ್ಲಿ ಏನು ಆ ಒಂದು ವಶಪಡಿಸ್ಕೊಂಡಿರುವಂತಹ M D M A drugs ಏನಿದೆ ಆ ಡ್ರಗ್ಸ್ಗಳನ್ನು ಇಲ್ಲಿ ಶೋ ಮಾಡಿರುವಂಥದ್ದು. ಮತ್ತು ವಿದೇಶಿ ಇಬ್ಬರು ಏನು ಮಹಿಳಾ ಪ್ರಜೆಗಳೇನಿದ್ದಾರೆ ಅವರನ್ನು ಕೂಡ ಅರೆಸ್ಟ್ ಮಾಡಿರುವಂಥದ್ದನ್ನು ಅಲ್ಲಿ ಫೋಟೋದಲ್ಲಿ ನೋಡ್ಬೋದಾಗಿದೆ. ಸೊ ಇಲ್ಲಿ ಇದೊಂದು ಬೃಹತ್ ಮಟ್ಟದ ಕಾರ್ಯಾಚರಣೆಯಾಗಿದೆ. ಕರ್ನಾಟಕದ ಇತಿಹಾಸದಲ್ಲಿ ಅತಿ ದೊಡ್ಡ ಕಾರ್ಯಾಚರಣೆ, ಇಷ್ಟು ದೊಡ್ಡ ಮೌಲ್ಯದ ಅಂದರೆ ಸುಮಾರು ಏನು ಮಾರ್ಕೆಟ್ ಲಾಸ್ಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಬಂದರೆ ಮೂವತ್ತ ಏಳು M K G M D M ಎಗೆ ಹತ್ತತ್ರ ಒಂದು ಎಪ್ಪತ್ತು ಎಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಅಮೌಂಟ್ ಬೀಳುತ್ತೆ.
okay,
ಸೊ ಇಷ್ಟೊಂದು ದೊಡ್ಡ ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು. ಸಂಪೂರ್ಣ ಮಾಹಿತಿಯನ್ನು ಇನ್ನೇನು ಪತ್ರಿಕಾಗೋಷ್ಠಿಯಲ್ಲಿ ಪೊಲೀಸ್ ಕಮಿಷನರ್ ನೀಡಲಿದ್ದಾರೆ ಅವಿನಾಶ್.
ಧನ್ಯವಾದ ಪೃಥ್ವಿ.